ಉಪಯುಕ್ತ ಇದು ಕಲಿಕೆಯ ಸಾಗರ, ಕಲಿಯುವ ಮನಸ್ಸಿಗೆ ಆಧಾರ, ಕಲಿಯುತ ನಲಿಯುವ ತಾಯಿ ನುಡಿಯ ಎಂಬಂತೆ ಎಲ್ಲ ಕುಲಕೋಟಿ ಕನ್ನಡಿಗರ ಪಾದಾರವಿಂದಕ್ಕೆ ಶರಣಾಗಿ Kannada ಭಾಷೆಯನ್ನು ಕಲಿಯುವ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಉಪಯೋಗವಾಗಲೆಂದು ಸಿದ್ಧಪಡಿಸಿರುವ ಒಂದು ಮಾಧ್ಯಮವೇ ಈ ಉಪಯುಕ್ತ.
ಪದ್ಯ ಸಂಕಲ್ಪ ಗೀತೆ. ಬರೆದವರು ರಾಷ್ಟ್ರಕವಿ G S Shivarudrappa. Kannada ಸಾಹಿತ್ಯದ ಸಾರ್ವಭೌಮ ಪೀಠದಲ್ಲಿ ರಾಷ್ಟ್ರಕವಿ ಎಂಬ ಗೌರವಕ್ಕೆ ಪಾತ್ರರಾದ ಕೆಲವೇ ಕೆಲವು ಮಹನೀಯರಲ್ಲಿ doctor Guggari Shantaveerappa Shivarudrappa G S S ಅವರು ಅಗ್ರಗಣ್ಯರು. ತಮ್ಮ ಸರಳ ಸೌಮ್ಯ ವ್ಯಕ್ತಿತ್ವದಂತೆಯೇ ಅವರ ಕಾವ್ಯವು ಮಾನವೀಯ ಮೌಲ್ಯಗಳ ಪ್ರತಿಪಾದನೆಯಿಂದ, ಸಮಾಜಮುಖಿ ಚಿಂತನೆಗಳಿಂದ ಮತ್ತು ಆಶಾವಾದದ ದೃಢ ಧ್ವನಿಯಿಂದ ಕಂಗೊಳಿಸುತ್ತದೆ. ಅವರ ಎದೆತುಂಬಿ ಹಾಡಿದೆನು ಎಂಬ ಪ್ರಸಿದ್ಧ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾದ ಸಂಕಲ್ಪ ಗೀತೆಯು ಕವಿಯ ಆಶಯವನ್ನು ಅತ್ಯಂತ ಸ್ಪಷ್ಟವಾಗಿ, ಸರಳವಾಗಿ, ಆದರೆ ಪರಿಣಾಮಕಾರಿಯಾಗಿಯೂ ಅಭಿವ್ಯಕ್ತಪಡಿಸುವ ಒಂದು ಶ್ರೇಷ್ಠ ಭಾವಗೀತೆಯಾಗಿದೆ. ಇದು ಕೇವಲ ಒಂದು ಕವಿತೆಯಲ್ಲ, ಬದಲಾಗಿ ವ್ಯಕ್ತಿ ಮತ್ತು ಸಮಾಜದ ಉನ್ನತಿಗಾಗಿ ಬೇಕಾದ ದೃಢ ನಿಶ್ಚಯ, ಕ್ರಿಯಾಶೀಲತೆ ಮತ್ತು ಸಕಾರಾತ್ಮಕ ಮನೋಭಾವದ ಕೈಪಿಡಿಯಾಗಿದೆ. ಕವಿತೆಯ ಪ್ರವೇಶ ಭಾಗದಲ್ಲಿ ಉಲ್ಲೇಖಿಸಿರುವಂತೆ, ಹಿಂದೆ ಗುರುವಿದ್ದ ಮುಂದೆ ಗುರಿಯಿತ್ತು, ಸಾಗುತ್ತಿತ್ತು ಧೀರರ ದಂಡು ಎಂಬ ಮಾತು ಹಿಂದಿನ ತಲೆಮಾರಿನಲ್ಲಿದ್ದ ಸ್ಪಷ್ಟತೆ ಮತ್ತು ಮಾರ್ಗದರ್ಶನದ ಮಹತ್ವವನ್ನು ತಿಳಿಸುತ್ತದೆ. ಒಂದು ನಿಶ್ಚಿತ ಗುರಿ ಮತ್ತು ಆ ಗುರಿಯೆಡೆಗೆ ಸಾಗಲು ಸರಿಯಾದ ಮಾರ್ಗದರ್ಶನವಿದ್ದರೆ ಯಶಸ್ಸು ಬಹುತೇಕ ಖಚಿತ. ಬಾಲಗಂಗಾಧರ ತಿಲಕರು ಸ್ವಾತಂತ್ರ್ಯ ನನ್ನ ಆಜನ್ಮಸಿದ್ಧ ಹಕ್ಕು ಎಂದು ಘಂಟಾಘೋಷವಾಗಿ ಸಾರಿದ್ದು ಅವರ ಅಚಲ ಸಂಕಲ್ಪದ ಪ್ರತೀಕ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಅಹಿಂಸಾತ್ಮಕ ಹೋರಾಟದ ಮೂಲಕ ಸ್ವಾತಂತ್ರ್ಯವನ್ನು ಗಳಿಸುವುದೇ ತಮ್ಮ ಜೀವನದ ಏಕೈಕ ಗುರಿ ಎಂದು ಸಂಕಲ್ಪ ತೊಟ್ಟು ಅದನ್ನು ಸಾಧಿಸಿ ತೋರಿಸಿದರು. ಇತಿಹಾಸವು ಇಂತಹ ದೃಢ ಸಂಕಲ್ಪಿಗಳನ್ನು, ಸಾಧಕರನ್ನೇ ನೆನಪಿನಲ್ಲಿಟ್ಟುಕೊಳ್ಳುತ್ತದೆ. ಎಂತಹ ಅಡೆತಡೆಗಳು, ಸವಾಲುಗಳು ಬಂದರೂ ತನ್ನ ಕನಸನ್ನು ನನಸಾಗಿಸಲು ಅವಿರತವಾಗಿ ಶ್ರಮಿಸುವವನೇ ನಿಜವಾದ ಸಾಧಕ. ಇಂತಹ ಸಾಧನೆಯ ಹಿಂದೆ ಇರುವುದು ಅಚಲವಾದ ಸಂಕಲ್ಪ. ಮನಸ್ಸಿದ್ದರೆ ಮಾರ್ಗ ಎಂಬಂತೆ ದೃಢವಾದ ಸಂಕಲ್ಪದಿಂದ ಮುನ್ನಡೆದರೆ ಅಸಾಧ್ಯವಾದುದು ಯಾವುದೂ ಇಲ್ಲ ಎಂಬುದನ್ನು ಜಿ ಎಸ್ ಶಿವರುದ್ರಪ್ಪನವರು ಈ ಗೀತೆಯ ಮೂಲಕ ಮನಮುಟ್ಟುವಂತೆ ತಿಳಿಸಿದ್ದಾರೆ.
ಸಂಕಲ್ಪ ಗೀತೆಯ ಪ್ರಮುಖ ಆಶಯವೇ ಜೀವನದಲ್ಲಿ ಧನಾತ್ಮಕ ಭಾವನೆ ಅಂದರೆ ಪಾಸಿಟಿವ್ ಆಟಿಟ್ಯೂಡ್ ಮತ್ತು ದೃಢ ಸಂಕಲ್ಪದ ಫರ್ಮ್ ರಿಸಾಲ್ವ್ ಮಹತ್ವವನ್ನು ಸಾರುವುದು. ಇಂದಿನ ಜಗತ್ತು ಅನೇಕ ಸಂಕೀರ್ಣತೆಗಳಿಂದ, ನಕಾರಾತ್ಮಕತೆಗಳಿಂದ, ಸವಾಲುಗಳಿಂದ ತುಂಬಿದೆ. ಇಂತಹ ಸಂದರ್ಭಗಳಲ್ಲಿ ಕೇವಲ ಹತಾಶರಾಗಿ ಕೈಚೆಲ್ಲಿ ಕೂರುವುದಲ್ಲ, ಬದಲಾಗಿ ಆತ್ಮವಿಶ್ವಾಸದಿಂದ, ಅಚಲವಾದ ನಂಬಿಕೆಯಿಂದ ಅಂದರೆ ಸಂಕಲ್ಪ ನಿಷ್ಠೆಯಿಂದ ಕ್ರಿಯಾಶೀಲರಾಗಬೇಕು ಎಂದು ಕವಿ ಕರೆಯುತ್ತಿದ್ದಾರೆ. ಯಶಸ್ಸು ತಾನಾಗಿಯೇ ಬರುವುದಿಲ್ಲ. ಅದನ್ನು ಸತತ ಪ್ರಯತ್ನ, ದೃಢ ನಿಷ್ಠೆ ಮತ್ತು ಆತ್ಮವಿಶ್ವಾಸದಿಂದ ಗಳಿಸಬೇಕು. ಇದಲ್ಲದೆ ಈ ಕವಿತೆಯು ವೈಯಕ್ತಿಕ ಸಂಕಲ್ಪದಷ್ಟೇ ಸಾಮೂಹಿಕ ಸಂಕಲ್ಪದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಸಮಾಜದಲ್ಲಿ ಬೇರೂರಿರುವ ಭೇದ ಭಾವಗಳನ್ನು, ಅಡ್ಡ ಗೋಡೆಗಳನ್ನು ಕೆಡವಿ ನಾವೆಲ್ಲರೂ ಒಂದೇ ಎಂಬ ಐಕ್ಯತೆಯ ಭಾವದಿಂದ ಅಂದರೆ ಐಕ್ಯದಿಂದ ಪ್ರಯತ್ನಶೀಲರಾದಾಗ ಅಂದರೆ ಮುನ್ನಡೆದಾಗ ನಮ್ಮ ಶಕ್ತಿ ಇಮ್ಮಡಿಯಾಗುತ್ತದೆ. ಸಮಾಜದ ಬಲ ವರ್ಧಿಸುತ್ತದೆ. ಸಮಾಜವನ್ನು ಆವರಿಸಿರುವ ಭಯ, ಅನುಮಾನ, ಸಂಶಯಗಳೆಂಬ ಕತ್ತಲೆಯನ್ನು ಓಡಿಸಲು ದೃಢನಿಷ್ಠೆ ಮತ್ತು ವಿಶ್ವಾಸವೆಂಬ ಹಣತೆಯನ್ನು ಹಚ್ಚಬೇಕು. ಆಗ ಮಾತ್ರ ಸಮಾಜವು ಸ್ವಾಸ್ಥ್ಯದ ನೆಲೆಯಾಗಲು ಸಾಧ್ಯ. ಹೀಗೆ ವ್ಯಕ್ತಿ ಮತ್ತು ಸಮಾಜದ ಸ್ವಾಸ್ಥ್ಯಕ್ಕೆ ಬೇಕಾದ ಆಂತರಿಕ ಶಕ್ತಿ ಮತ್ತು ಬಾಹ್ಯ ಕ್ರಿಯೆಗಳ ಕುರಿತು ಸರಳವಾದ ಆದರೆ ಶಕ್ತಿಯುತವಾದ ರೂಪಕಗಳ ಮೂಲಕ ಮಾತನಾಡುವುದೇ ಈ ಭಾವಗೀತೆಯ ಮುಖ್ಯ ಉದ್ದೇಶವಾಗಿದೆ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಬಿರುಗಾಳಿಗೆ ಹೊಯ್ದಾಡುವ ಹಡಗನು ಎಚ್ಚರದಲ್ಲಿ ಮುನ್ನಡೆಸೋಣ. ಈ ಮೊದಲ ನುಡಿಯು ವರ್ತಮಾನದ ಸವಾಲುಗಳನ್ನು ಮತ್ತು ಅವುಗಳನ್ನು ಎದುರಿಸುವ ರೀತಿಯನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಚಿತ್ರಿಸುತ್ತದೆ. ಸುತ್ತಲೂ ಕವಿಯುವ ಕತ್ತಲೆ ಎಂಬುದು ಕೇವಲ ಭೌತಿಕ ಕತ್ತಲೆಯಲ್ಲ, ಅದು ಅಜ್ಞಾನ, ದ್ವೇಷ, ಅಸೂಯೆ, ಹಿಂಸೆ, ಭ್ರಷ್ಟಾಚಾರ, ಸಾಮಾಜಿಕ ಅನಿಷ್ಟಗಳು, ನೈತಿಕ ಅವನತಿ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಮಾನವೀಯ ಸಂಬಂಧಗಳಲ್ಲಿನ ಕತ್ತಲೆಯನ್ನು ಸಂಕೇತಿಸುತ್ತದೆ. ಇಂತಹ ನಿರಾಶಾದಾಯಕ, ಭಯ ಹುಟ್ಟಿಸುವ ವಾತಾವರಣದಲ್ಲಿ ನಾವು ಏನು ಮಾಡಬೇಕು ಎಂದು ಕವಿ ಹೇಳುತ್ತಾರೆ. ಪ್ರೀತಿಯ ಹಣತೆಯ ಹಚ್ಚೋಣ. ಕತ್ತಲೆಯನ್ನು ಶಪಿಸುತ್ತಾ ಕೂರುವ ಬದಲು ಒಂದು ಸಣ್ಣ ಹಣತೆಯನ್ನು ಹಚ್ಚುವುದು ಹೆಚ್ಚು ಅರ್ಥಪೂರ್ಣ. ಆ ಹಣತೆ ಯಾವುದರದಾಗಿರಬೇಕು?
ಅದು ಪ್ರೀತಿಯ ಹಣತೆಯಾಗಿರಬೇಕು. ದ್ವೇಷ, ಕ್ರೌರ್ಯ ತಾಂಡವವಾಡುತ್ತಿರುವಾಗ ಪ್ರೀತಿ, ಕರುಣೆ, ಸಹಾನುಭೂತಿ ಮತ್ತು ಮಾನವೀಯತೆಯ ಬೆಳಕನ್ನು ಪಸರಿಸುವ ಸಂಕಲ್ಪವನ್ನು ನಾವೆಲ್ಲರೂ ಮಾಡಬೇಕಿದೆ. ಹಚ್ಚೋಣ ಎಂಬ ಕ್ರಿಯಾಪದವು ಪ್ರತಿಯೊಬ್ಬರ ಜವಾಬ್ದಾರಿಯನ್ನು, ಸಕ್ರಿಯ ಭಾಗವಹಿಸುವಿಕೆಯನ್ನು ಸೂಚಿಸುತ್ತದೆ. ಇದು ಕೇವಲ ಬಯಕೆಯಲ್ಲ, ಬದಲಾಗಿ ಒಂದು ಕ್ರಿಯೆಯ ಆರಂಭ. ಎರಡನೆಯ ಸಾಲು ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ ಎನ್ನುತ್ತದೆ. ಇಲ್ಲಿ ಹಡಗು ನಮ್ಮ ಜೀವನ, ನಮ್ಮ ಸಮಾಜ ಅಥವಾ ನಮ್ಮ ರಾಷ್ಟ್ರದ ಪ್ರತೀಕವಾಗಿದೆ. ಬಿರುಗಾಳಿ ಎಂದರೆ ಜೀವನದಲ್ಲಿ, ಸಮಾಜದಲ್ಲಿ ಎದುರಾಗುವ ಕಷ್ಟಗಳು, ಸಂಘರ್ಷಗಳು, ಆರ್ಥಿಕ ಮುಗ್ಗಟ್ಟುಗಳು, ರಾಜಕೀಯ ಅಸ್ಥಿರತೆ, ನೈಸರ್ಗಿಕ ವಿಕೋಪಗಳು ಅಥವಾ ಯಾವುದೇ ರೀತಿಯ ಬಿಕ್ಕಟ್ಟುಗಳು. ಇಂತಹ ಬಿರುಗಾಳಿಗೆ ಸಿಲುಕಿ ನಮ್ಮ ಹಡಗು ಹೊಯ್ದಾಡುತ್ತಿರುವಾಗ, ದಿಕ್ಕು ತಪ್ಪುವ, ಮುಳುಗಿ ಹೋಗುವ ಅಪಾಯವಿರುವಾಗ ನಾವು ಏನು ಮಾಡಬೇಕು? ಎಚ್ಚರದಿಂದ ಅದನ್ನು ಮುನ್ನಡೆಸಬೇಕು. ಇಲ್ಲಿ ಎಚ್ಚರ ಎಂದರೆ ಕೇವಲ ಜಾಗರೂಕತೆಯಲ್ಲ, ಅದು ವಿವೇಕ, ದೂರದೃಷ್ಟಿ, ಧೈರ್ಯ, ಜವಾಬ್ದಾರಿ ಮತ್ತು ಸರಿಯಾದ ನಿರ್ಣಯಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ. ಸಮಾಜವೆಂಬ ಹಡಗನ್ನು ಬಿಕ್ಕಟ್ಟಿನ ಬಿರುಗಾಳಿಯಿಂದ ಪಾರು ಮಾಡಲು ಪ್ರತಿಯೊಬ್ಬರೂ ಎಚ್ಚರಿಕೆಯಿಂದ, ಜವಾಬ್ದಾರಿಯಿಂದ ತಮ್ಮ ಪಾತ್ರವನ್ನು ನಿರ್ವಹಿಸಬೇಕು ಎಂಬ ಕರೆಯಿದು. ಕಲುಷಿತವಾದೀ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವೀ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ. ಈ ನುಡಿಯು ಪರಿಸರದ ರೂಪಕಗಳ ಮೂಲಕ ಸಾಮಾಜಿಕ ಮತ್ತು ನೈತಿಕ ಶುದ್ಧೀಕರಣದ ಹಾಗೂ ನವ ಚೈತನ್ಯದ ಅಗತ್ಯವನ್ನು ಪ್ರತಿಪಾದಿಸುತ್ತದೆ. ಕಲುಷಿತವಾದ ನದೀಜಲಗಳು ಎಂಬುದು ಇಂದಿನ ಗಂಭೀರ ಪರಿಸರ ಸಮಸ್ಯೆಯಾದ ಜಲಮಾಲಿನ್ಯವನ್ನು ನೇರವಾಗಿ ಸೂಚಿಸುವುದರ ಜೊತೆಗೆ ನಮ್ಮ ಸಮಾಜದಲ್ಲಿ, ರಾಜಕೀಯದಲ್ಲಿ, ಆರ್ಥಿಕ ವ್ಯವಸ್ಥೆಯಲ್ಲಿ ಮತ್ತು ನಮ್ಮ ಮನಸ್ಸುಗಳಲ್ಲಿ ತುಂಬಿರುವ ಕಲ್ಮಶಗಳನ್ನೂ ಸಂಕೇತಿಸುತ್ತದೆ. ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಅನೈತಿಕತೆ, ಮೌಲ್ಯಗಳ ಅವನತಿ, ವಿಷಕಾರಿ ಚಿಂತನೆಗಳು, ಮಾಧ್ಯಮಗಳಲ್ಲಿನ ಸುಳ್ಳು ಸುದ್ದಿಗಳು ಇವೆಲ್ಲವೂ ನಮ್ಮ ಸಾಮಾಜಿಕ ಮತ್ತು ಬೌದ್ಧಿಕ ನದೀಜಲಗಳನ್ನು ಕಲುಷಿತಗೊಳಿಸಿವೆ. ಈ ಕಲ್ಮಶವನ್ನು ತೊಡೆಯಲು ನಾವೇನು ಮಾಡಬೇಕು ಎಂದು ಕವಿ ಹೇಳುತ್ತಾರೆ.
ಮುಂಗಾರಿನ ಮಳೆಯಾಗೋಣ. ಮುಂಗಾರು ಮಳೆಯು ಧರೆಗೆ ಹೊಸ ಜೀವವನ್ನು ನೀಡುತ್ತದೆ, ಕಲ್ಮಶಗಳನ್ನು ತೊಳೆದು ಹಾಕುತ್ತದೆ, ಶುದ್ಧತೆಯನ್ನು ತರುತ್ತದೆ. ಹಾಗೆಯೇ ನಾವು ಕೂಡ ನಮ್ಮ ಸಮಾಜದಲ್ಲಿನ, ನಮ್ಮ ಮನಸ್ಸುಗಳಲ್ಲಿನ ಕಲ್ಮಶಗಳನ್ನು ತೊಳೆಯುವಂತಹ ಹೊಸ ನೀತಿ, ಹೊಸ ವಿಚಾರ, ಹೊಸ ಮೌಲ್ಯಗಳನ್ನು ತರುವಂತಹ ಮುಂಗಾರಿನ ಮಳೆಯಾಗಬೇಕು. ನಮ್ಮ ಮಾತು, ಕೃತಿಗಳು ಶುದ್ಧೀಕರಿಸುವ ಶಕ್ತಿಯನ್ನು ಹೊಂದಿರಬೇಕು. ಮುಂದಿನ ಸಾಲುಗಳು ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ ಎನ್ನುತ್ತವೆ. ಬರಡಾದ ಕಾಡು ಮೇಡುಗಳು ಕೇವಲ ನೀರಿಲ್ಲದೆ ಒಣಗಿದ ಭೂಮಿಯಲ್ಲ, ಅದು ಸೃಜನಶೀಲತೆ ಇಲ್ಲದ ಮನಸ್ಸುಗಳು, ಪ್ರೀತಿ ವಾತ್ಸಲ್ಯಗಳಿಲ್ಲದ ಹೃದಯಗಳು, ಆಧ್ಯಾತ್ಮಿಕ ಚಿಂತನೆ ಇಲ್ಲದ ಜೀವನ, ಫಲ ನೀಡದ ವ್ಯವಸ್ಥೆಗಳು ಮತ್ತು ಉಪಯೋಗಿಸದ ನಿರ್ಲಕ್ಷಿಸಲ್ಪಟ್ಟ ಮಾನವ ಸಂಪನ್ಮೂಲಗಳನ್ನು ಸಂಕೇತಿಸುತ್ತದೆ. ಇಂತಹ ಬೌದ್ಧಿಕ, ಭಾವನಾತ್ಮಕ ಮತ್ತು ಸಾಮಾಜಿಕ ಬರಡುತನವನ್ನು ಹೇಗೆ ಹೋಗಲಾಡಿಸುವುದು? ವಸಂತವಾಗುತ್ತ ಮುಟ್ಟೋಣ. ವಸಂತ ಋತುವು ಪ್ರಕೃತಿಯಲ್ಲಿ ಹೊಸ ಚಿಗುರನ್ನು, ಹೂವುಗಳನ್ನು, ಸೌಂದರ್ಯವನ್ನು ಮತ್ತು ಚೈತನ್ಯವನ್ನು ತರುತ್ತದೆ. ಅದೇ ರೀತಿ ನಾವು ಕೂಡ ನಮ್ಮ ಸುತ್ತಲಿನ ಬರಡುತನವನ್ನು ಹೋಗಲಾಡಿಸಿ ಹೊಸ ಆಲೋಚನೆಗಳನ್ನು, ಸೃಜನಶೀಲತೆಯನ್ನು, ಉತ್ಸಾಹವನ್ನು, ಪ್ರೀತಿ ವಿಶ್ವಾಸವನ್ನು ತುಂಬುವ ವಸಂತವಾಗಬೇಕು. ನಮ್ಮ ಸ್ಪರ್ಶವು, ನಮ್ಮ ಕ್ರಿಯೆಗಳು, ನಮ್ಮ ಉಪಸ್ಥಿತಿಯು ಇತರರಲ್ಲಿ, ಸಮಾಜದಲ್ಲಿ ಹೊಸ ಚೈತನ್ಯವನ್ನು ಮೂಡಿಸುವಂತಿರಬೇಕು. ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ, ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ ಸೇತುವೆಯಾಗೋಣ. ಈ ನುಡಿಯು ಸಾಮಾಜಿಕ ನ್ಯಾಯ, ಸಹಾನುಭೂತಿ ಮತ್ತು ಮಾನವೀಯ ಐಕ್ಯತೆಯ ಕುರಿತು ಮಾತನಾಡುತ್ತದೆ. ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸುವುದು ಎಂದರೆ ಕೇವಲ ಭೌತಿಕವಾಗಿ ಬಿದ್ದವರನ್ನು ಎತ್ತುವುದಲ್ಲ. ಅದು ಜೀವನದಲ್ಲಿ ಸೋತವರು, ದಾರಿ ತಪ್ಪಿದವರು, ಶೋಷಣೆಗೆ ಒಳಗಾದವರು, ಬಡತನದಿಂದ ಬಳಲುವವರು, ಅನ್ಯಾಯಕ್ಕೆ ತುತ್ತಾದವರು, ರೋಗಿಗಳು, ದುರ್ಬಲರು, ಹೀಗೆ ಸಮಾಜದಲ್ಲಿ ಬಿದ್ದಿರುವ ಎಲ್ಲರನ್ನೂ ಕೈಹಿಡಿದು ಮೇಲೆತ್ತುವ ಮಾನವೀಯ ಕಾರ್ಯವನ್ನು ಸೂಚಿಸುತ್ತದೆ. ಅವರಿಗೆ ಕೇವಲ ತಾತ್ಕಾಲಿಕ ಸಹಾಯ ನೀಡುವುದಷ್ಟೇ ಅಲ್ಲ, ಹೊಸ ಭರವಸೆಗಳನ್ನು ಕಟ್ಟೋಣ ಎನ್ನುತ್ತಾರೆ ಕವಿ. ಅಂದರೆ ಅವರಲ್ಲಿ ಆತ್ಮವಿಶ್ವಾಸವನ್ನು ತುಂಬಿ ಅವರಿಗೆ ಶಿಕ್ಷಣ, ಉದ್ಯೋಗ ಅಥವಾ ಬದುಕಲು ಬೇಕಾದ ಕೌಶಲ್ಯಗಳನ್ನು ನೀಡಿ ಅವರೂ ಸ್ವಾವಲಂಬಿಗಳಾಗಿ ಗೌರವಯುತವಾಗಿ ಬದುಕಲು ಬೇಕಾದ ಭರವಸೆಯನ್ನು, ಅವಕಾಶವನ್ನು ಕಲ್ಪಿಸಿಕೊಡಬೇಕು.
ಇದೇ ಸಂದರ್ಭದಲ್ಲಿ ಸಮಾಜದ ಪ್ರಗತಿಗೆ ಅಡ್ಡಿಯಾಗಿರುವ ಮನುಜರ ನಡುವಣ ಅಡ್ಡಗೋಡೆಗಳ ಬಗ್ಗೆ ಕವಿ ಪ್ರಸ್ತಾಪಿಸುತ್ತಾರೆ. ಈ ಅಡ್ಡಗೋಡೆಗಳು ಯಾವುವು? ಜಾತಿ, ಧರ್ಮ, ಭಾಷೆ, ಪ್ರಾಂತ್ಯ, ಲಿಂಗ, ಬಣ್ಣ, ಆರ್ಥಿಕ ಅಸಮಾನತೆ, ರಾಜಕೀಯ ಸಿದ್ಧಾಂತಗಳು. ಹೀಗೆ ಮನುಷ್ಯರನ್ನು ವಿಭಜಿಸುವ, ಪರಸ್ಪರ ದ್ವೇಷಿಸುವಂತೆ ಮಾಡುವ ಅಸಂಖ್ಯಾತ ಗೋಡೆಗಳು ನಮ್ಮ ನಡುವೆ ಇವೆ. ಈ ಗೋಡೆಗಳನ್ನಿಟ್ಟುಕೊಂಡು ನಾವು ಪ್ರಗತಿ ಸಾಧಿಸಲಾರೆವು. ಆದ್ದರಿಂದ ಕವಿ ನೀಡುವಂತಹ ಸಂಕಲ್ಪ, ಕೆಡವುತ ಸೇತುವೆಯಾಗೋಣ. ಮೊದಲು ಈ ವಿಭಜನೆಯ ಗೋಡೆಗಳನ್ನು ನಮ್ಮ ಮನಸ್ಸುಗಳಿಂದ ಮತ್ತು ಸಮಾಜದಿಂದ ಕೆಡವಬೇಕು. ಇದು ನಕಾರಾತ್ಮಕತೆಯನ್ನು ತೊಡೆಯುವ ಕ್ರಿಯೆ. ನಂತರ ಆ ಜಾಗದಲ್ಲಿ ನಾವೇ ಸೇತುವೆಯಾಗಬೇಕು. ಸೇತುವೆಯು ಎರಡು ದಡಗಳನ್ನು ಬೆಸೆಯುತ್ತದೆ, ಸಂಪರ್ಕವನ್ನು ಕಲ್ಪಿಸುತ್ತದೆ, ಅಂತರವನ್ನು ಕಡಿಮೆ ಮಾಡುತ್ತದೆ. ಹಾಗೆಯೇ ನಾವು ಮನುಷ್ಯರ ನಡುವೆ, ಸಮುದಾಯಗಳ ನಡುವೆ, ಸಂಸ್ಕೃತಿಗಳ ನಡುವೆ ತಿಳುವಳಿಕೆಯನ್ನು, ಸಂವಹನವನ್ನು, ಸ್ನೇಹವನ್ನು ಮತ್ತು ಸಾಮರಸ್ಯವನ್ನು ಬೆಸೆಯುವ ಸೇತುವೆಗಳಾಗಬೇಕು. ಇದು ಅತ್ಯಂತ ರಚನಾತ್ಮಕವಾದ, ಸಕಾರಾತ್ಮಕವಾದ ಸಂಕಲ್ಪವಾಗಿದೆ. ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ. ಈ ಅಂತಿಮ ನುಡಿಯು ತಾತ್ವಿಕ ಪ್ರಬುದ್ಧತೆ, ಸಹಿಷ್ಣುತೆ ಮತ್ತು ಭವಿಷ್ಯದ ಕುರಿತಾದ ಆಶಾವಾದವನ್ನು ವ್ಯಕ್ತಪಡಿಸುತ್ತದೆ. ಮತಗಳೆಲ್ಲವೂ ಪಥಗಳು ಎಂಬುದು ಸರ್ವಧರ್ಮ ಸಮಭಾವದ ಶ್ರೇಷ್ಠ ತತ್ವ. ಜಗತ್ತಿನಲ್ಲಿರುವ ವಿವಿಧ ಧರ್ಮಗಳು, ನಂಬಿಕೆಗಳು, ಸಿದ್ಧಾಂತಗಳು ಇವೆಲ್ಲವೂ ಸತ್ಯವನ್ನು ಅಥವಾ ಪರಮ ಗುರಿಯನ್ನು ತಲುಪಲು ಇರುವ ಬೇರೆ ಬೇರೆ ದಾರಿಗಳು ಅಥವಾ ಪಥಗಳು ಮಾತ್ರ. ಅವುಗಳೇ ಅಂತಿಮ ಗುರಿಯಲ್ಲ ಎಂಬ ವಿಶಾಲವಾದ ಉದಾತ್ತವಾದ ತಿಳಿವಳಿಕೆ ಇದು. ಈ ಹೊಸ ಎಚ್ಚರದಲ್ಲಿ, ಅಂದರೆ ಈ ಪ್ರಬುದ್ಧವಾದ ತಿಳುವಳಿಕೆಯಲ್ಲಿ ನಾವು ಬದುಕಬೇಕು. ಧರ್ಮದ ಹೆಸರಿನಲ್ಲಿ, ಸಿದ್ಧಾಂತದ ಹೆಸರಿನಲ್ಲಿ ನಡೆಯುವ ಸಂಘರ್ಷಗಳು, ದ್ವೇಷಗಳು ಅರ್ಥಹೀನವೆಂಬ ಅರಿವು ನಮಗಿರಬೇಕು. ಪರಸ್ಪರ ಗೌರವ, ಸಹಿಷ್ಣುತೆಗಳಿಂದ ಕೂಡಿ ಬಾಳುವುದೇ ನಿಜವಾದ ಎಚ್ಚರದ ಬದುಕು. ಕೊನೆಯ ಎರಡು ಸಾಲುಗಳು ಅತ್ಯಂತ ಭರವಸೆಯನ್ನು ಮೂಡಿಸುತ್ತವೆ. ಭಯ ಸಂಶಯದೊಳು ಕಂದಿದ ಕಣ್ಣುಗಳು, ಇದು ಇಂದಿನ ಸಮಾಜದ ಸ್ಥಿತಿಯನ್ನು ಸೂಚಿಸುತ್ತದೆ. ಭವಿಷ್ಯದ ಬಗ್ಗೆ ಭಯ, ವ್ಯವಸ್ಥೆಯ ಬಗ್ಗೆ ಸಂಶಯ, ಪರಸ್ಪರ ಅಪನಂಬಿಕೆ ಇವುಗಳಿಂದಾಗಿ ಜನರ ಕಣ್ಣುಗಳು ಕಂದಿ ಹೋಗಿವೆ. ಅಂದರೆ ಅವುಗಳಲ್ಲಿ ಹೊಳಪಿಲ್ಲ, ಭರವಸೆಯಿಲ್ಲ, ಉತ್ಸಾಹವಿಲ್ಲ. ಇಂತಹ ಕಂದಿದ ಕಣ್ಣುಗಳಲ್ಲಿ, ನಿರಾಶೆಯ ಮನಸ್ಸುಗಳಲ್ಲಿ ನಾವು ಏನು ಮಾಡಬೇಕು? ನಾಳಿನ ಕನಸನ್ನು ಬಿತ್ತೋಣ.
ರೈತನು ಭೂಮಿಯಲ್ಲಿ ಬೀಜವನ್ನು ಬಿತ್ತಿ ಬೆಳೆಯನ್ನು ನಿರೀಕ್ಷಿಸುವಂತೆ ನಾವು ಜನರ ಮನಸ್ಸುಗಳಲ್ಲಿ ಉಜ್ವಲ ಭವಿಷ್ಯದ ಕನಸುಗಳನ್ನು, ಆಶಾವಾದವನ್ನು, ಸಕಾರಾತ್ಮಕ ಚಿಂತನೆಗಳನ್ನು ಬಿತ್ತಬೇಕು. ಭಯ ಮತ್ತು ಸಂಶಯವನ್ನು ಹೋಗಲಾಡಿಸಿ ಭರವಸೆ ಮತ್ತು ವಿಶ್ವಾಸವನ್ನು ಮೂಡಿಸಬೇಕು. ನಾಳಿನ ಬಗ್ಗೆ ಉತ್ತಮ ಕನಸುಗಳನ್ನು ಕಾಣುವಂತೆ, ಆ ಕನಸುಗಳನ್ನು ನನಸಾಗಿಸಲು ಪ್ರಯತ್ನಿಸುವಂತೆ ಪ್ರೇರೇಪಿಸಬೇಕು. ಜಿ ಎಸ್ ಶಿವರುದ್ರಪ್ಪನವರ ಕಾವ್ಯದ ಪ್ರಮುಖ ಲಕ್ಷಣಗಳಾದ ಸರಳತೆ, ಸ್ಪಷ್ಟತೆ ಮತ್ತು ಭಾವಗೀತೆಯ ಲಕ್ಷಣ ಈ ಕವಿತೆಯಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತದೆ. ಅವರು ಆರಿಸಿಕೊಂಡಿರುವ ಹಣತೆ, ಹಡಗು, ಮುಂಗಾರು ಮಳೆ, ವಸಂತ, ಅಡ್ಡಗೋಡೆ, ಸೇತುವೆ, ಕಂದಿದ ಕಣ್ಣು, ಕನಸನ್ನು ಬಿತ್ತುವುದು ಮುಂತಾದ ರೂಪಕಗಳು ಅತ್ಯಂತ ಶಕ್ತಿಯುತವಾಗಿದ್ದು ನಮ್ಮ ಮನಸ್ಸಿನ ಮೇಲೆ ನೇರವಾದ ಪರಿಣಾಮ ಬೀರುತ್ತದೆ. ಕವಿತೆಯ ಭಾಷೆ ಆಡಂಬರವಿಲ್ಲದೆ ಸಹಜವಾಗಿ ಹರಿಯುತ್ತದೆ. ಪ್ರತಿ ನುಡಿಯ ಕೊನೆಯಲ್ಲಿ ಬರುವ ಹಚ್ಚೋಣ, ಮುನ್ನಡೆಸೋಣ, ಮಳೆಯಾಗೋಣ, ಮುಟ್ಟೋಣ, ಕಟ್ಟೋಣ, ಸೇತುವೆಯಾಗೋಣ, ಬದುಕೋಣ, ಬಿತ್ತೋಣ ಎಂಬ ಕ್ರಿಯಾಪದಗಳು ಕೇವಲ ಆಶಯಗಳಾಗಿ ಉಳಿಯದೆ ಅವುಗಳನ್ನು ಕಾರ್ಯರೂಪಕ್ಕೆ ತರಬೇಕೆಂಬ ಸಂಕಲ್ಪವನ್ನು, ಕರೆಯನ್ನು ನೀಡುತ್ತವೆ. ಈ ಕವಿತೆಯ ಪ್ರಸ್ತುತತೆ ಕಾಲಾತೀತವಾದುದು. ಇದರಲ್ಲಿ ವ್ಯಕ್ತವಾಗಿರುವ ಸಮಸ್ಯೆಗಳು ಅಂದರೆ ಕತ್ತಲೆ, ಬಿರುಗಾಳಿ, ಮಾಲಿನ್ಯ, ಬರಡುತನ, ವಿಭಜನೆ, ಭಯ, ಸಂಶಯ ಮತ್ತು ಅವುಗಳಿಗೆ ಸೂಚಿಸಿರುವ ಪರಿಹಾರಗಳು ಪ್ರೀತಿ, ಎಚ್ಚರ, ಶುದ್ಧೀಕರಣ, ನವಚೈತನ್ಯ, ಬೆಂಬಲ, ಐಕ್ಯತೆ, ಸಹಿಷ್ಣುತೆ, ಭರವಸೆ ಎಂದೆಂದಿಗೂ ಮನುಕುಲಕ್ಕೆ ಅಗತ್ಯವಾಗಿವೆ. ಸಾಮಾಜಿಕ, ರಾಜಕೀಯ, ನೈತಿಕ ಬಿಕ್ಕಟ್ಟುಗಳು ಹೆಚ್ಚುತ್ತಿರುವ ಇಂದಿನ ಸಂದರ್ಭದಲ್ಲಿ ಸಂಕಲ್ಪ ಗೀತೆಯು ಒಂದು ದಾರಿದೀಪದಂತೆ, ಸ್ಫೂರ್ತಿಯ ಚಿಲುಮೆಯಂತೆ ನಮಗೆ ಮಾರ್ಗದರ್ಶನ ನೀಡುತ್ತದೆ. ರಾಷ್ಟ್ರಕವಿಯಾಗಿ ಜಿ ಎಸ್ ಎಸ್ ಅವರು ಈ ಕವಿತೆಯ ಮೂಲಕ ನಾಡಿನ ಜನತೆಗೆ ನೀಡಿದ ಸಂದೇಶ ಅತ್ಯಂತ ಮೌಲ್ಯಯುತವಾಗಿದೆ. ಒಟ್ಟಾರೆಯಾಗಿ ಸಂಕಲ್ಪ ಗೀತೆಯು ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರ ಆಶಾವಾದಿ ಮತ್ತು ಮಾನವೀಯ ದೃಷ್ಟಿಕೋನದ ಪ್ರತೀಕವಾಗಿದೆ. ವೈಯಕ್ತಿಕ ಮತ್ತು ಸಾಮಾಜಿಕ ಸಮಸ್ಯೆಗಳನ್ನು ಎದುರಿಸಲು ಬೇಕಾದದ್ದು ಹತಾಶೆಯಲ್ಲ, ಬದಲಾಗಿ ದೃಢವಾದ ಸಂಕಲ್ಪ ಮತ್ತು ಸಕಾರಾತ್ಮಕ ಕ್ರಿಯೆ ಎಂಬುದನ್ನು ಈ ಗೀತೆಯು ಪ್ರತಿಪಾದಿಸುತ್ತದೆ. ಕತ್ತಲೆಯಲ್ಲಿ ಪ್ರೀತಿಯ ಹಣತೆಯಾಗಲು, ಬಿರುಗಾಳಿಯಲ್ಲಿ ನಾವಿಕನಾಗಲು, ಕಲುಷಿತ ನದಿಗೆ ಮುಂಗಾರು ಮಳೆಯಾಗಲು, ಬರಡು ನೆಲಕ್ಕೆ ವಸಂತವಾಗಲು, ಬಿದ್ದವರನ್ನು ಮೇಲೆಬ್ಬಿಸಿ ಭರವಸೆ ಕಟ್ಟಲು, ಗೋಡೆಗಳನ್ನು ಕೆಡವಿ ಸೇತುವೆಯಾಗಲು, ಸಹಿಷ್ಣುತೆಯ ಎಚ್ಚರದಲ್ಲಿ ಬದುಕಲು ಮತ್ತು ಕಂದಿದ ಕಣ್ಣುಗಳಲ್ಲಿ ಕನಸು ಬಿತ್ತಲು ಕವಿ ನೀಡುವ ಕರೆಯು ನಮ್ಮೆಲ್ಲರ ನಿತ್ಯದ ಸಂಕಲ್ಪವಾಗಬೇಕು.
ಈ ಗೀತೆಯ ಆಶಯವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ವ್ಯಕ್ತಿ ಮತ್ತು ಸಮಾಜದ ಉನ್ನತಿ ಸಾಧ್ಯ ಎಂಬುದು ಜಿಎಸ್ಎಸ್ ಅವರ ಸ್ಪಷ್ಟ ನುಡಿಯಾಗಿದೆ. ಈ ಮೂಲಕ ಅವರು Kannada ಸಾಹಿತ್ಯಕ್ಕೆ ಮಾತ್ರವಲ್ಲ, ಮನುಕುಲದ ಒಳಿತಿಗಾಗಿ ಒಂದು ಅಮೂಲ್ಯ ಕೊಡುಗೆಯನ್ನು ನೀಡಿದ್ದಾರೆ.